ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಕ್ಕೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಸೂರ್ಯ ಯಾರನ್ನೋ MLAನ ಬೇರೆ MLA ಮನೆ ಹತ್ರ ಕರ್ಕೊಬಂದುಬಿಡ್ತಾನೆ. ಆಗ ಅಲ್ಲಿಗೆ ಅವನ ಗೆಳೆಯ ಕೂಡ ಬರ್ತಾನೆ. ಅವನ್ನ ಸೂರ್ಯನ ನೋಡಿಬಿಟ್ಟು, ಏನೋ ಗೆಳೆಯ ನೀನಿಲ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯ ಅವನ್ನ ನೋಡಿಬಿಟ್ಟು, ಏನಪ್ಪ ಈ ಸಾರಿ ನಿಮ್ಮ ಯಜಮಾನ್ರು ಗೆಲ್ಲೋದು ಗ್ಯಾರಂಟಿನಾ ಅಂತ ಹೇಳಿದಾಗ, ಗೆಳೆಯ 100ಕ್ಕೆ 200% ಕನ್ಫರ್ಮು, ಅದಕ್ಕಾಗಿ ನೋಡು ಈ ತಯಾರಿ ಎಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ, ಜೋರಾಗೇ ಇದೆ ಬಿಡಪ್ಪ ತಯಾರಿ, ಎಲ್ಲ ದೊಡ್ಡ ದೊಡ್ಡವರೇ ಇದ್ದಾರೆ ಅಂತ ಹೇಳಿಬಿಟ್ಟು ಸುತ್ತಮುತ್ತ ನೋಡಿ ಹೇಗೆ ಹೇಳ್ತಾನೆ. ಆಗ ಹೌದು ಗೆಳೆಯ, ಈ ಸಾರಿ ನಮ್ಮ ಅಣ್ಣ ಗೆಲ್ಲಬೇಕು ಅಂತೇಳಿ 250 ಜನ ಜೋಡಿಗೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸ್ಟೇಟೆಲ್ಲ ಹುಡುಕಾಡಿ ಜಾಲಾಡಿ 250 ಜನ ಜೋಡಿನ ರೆಡಿ ಮಾಡಿದ್ದೀವಿ ಅಂತ ಹೇಳ್ತಾನೆ. ಆಗ ಸೂರ್ಯ, ನಿಮ್ಮ ಅಣ್ಣ ಗೆಲ್ಲಕ್ಕೆ 250 ಜನದ ಜೀವನ ಹಾಳು ಮಾಡ್ತಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ಅಲ್ಲ ಗುರು, 500 ಜನರ ಜೀವನ ಅಂತ ಹೇಳ್ತಾನೆ. ಆಗ ಸೂರ್ಯ, ನಾನು ಮಾತಾಡ್ತಾ ಇರೋದು 250 ಜನ ಗಂಡು ಜೀವಗಳ ಬಗ್ಗೆ ಅಂತ ಹೇಳ್ತಾನೆ. ಆಗ ಅವನ ಗೆಳೆಯ, ಮದುವೆ ಆದಮೇಲೆ ಹೀಗೆಲ್ಲ ಮಾತಾಡಬಾರ್ದು ಗುರು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಣ್ಣ ಸರ್ ಕರೀತಾ ಇದ್ದಾರೆ ಅಂತ ಒಬ್ಬ ಬಂದು ಹೇಳ್ತಾನೆ. ಆಗ ಗೆಳೆಯ ಸರಿ ಬಂದೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಸರಿ ಆಯಿತು ನೀನು ಹೋಗಿ ಕೆಲಸ ನೋಡ್ಕೊ, ನಾನು ನನ್ನ ಕೆಲಸ ನೋಡ್ಕೊತೀನಿ ಅಂತ ಹೇಳ್ತಾ ಓಡ್ತಾ ಇರ್ತಾನೆ ಹ್ಯಾಂಡ್ ಶೇಕ್ ಮಾಡಿ. ಅಷ್ಟರಲ್ಲಿ ಇಲ್ಲ ಕಣೋ, ನೀನು ಅಣ್ಣನ ಪರಿಚಯ ಮಾಡಿಸ್ಕೊ, ಮುಂದೆ ಯಾವತ್ತಾದ್ರೂ ಒಂದಿನ ನಿನಗೆ ಸಹಾಯ ಆಗ್ಬೋದು, ಬಾ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಎಷ್ಟೇ ಬೇಡ ಅಂತ ಹೇಳಿದ್ರು ಬಲವಂತವಾಗಿ ಅವನ್ನ ಕರ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಪೊಲಿಟಿಷಿಯನ್ನು ನಾಳೆ ನಡೆಯೋ ಮದುವೆ ನಿರ್ವಿಘ್ನವಾಗಿ ಆಗಬೇಕು ಅಂತ ಹೇಳಿದಾಗ ಅವನ ಹಿಂಬಾಲಕರು ನಾವೆಲ್ಲ ನೋಡ್ಕೊತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಗೆಳೆಯ ಹಾಗೂ ಸೂರ್ಯ ಪೊಲಿಟಿಷಿಯನ್ ಹತ್ರ ಬರ್ತಾರೆ. ಆಗ ಪೊಲಿಟಿಷಿಯನು ಆರ್ಡರ್ ಕೊಟ್ಟಾಯ್ತೇನೋ ಅಂತ ಕೇಳಿದಾಗ, ಹ್ಞೂ ಈವ್ನಿಂಗ್ ಡೆಲಿವರಿ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ 250 ಜೋಡಿ ರೆಡಿನಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ 7ರಿಂದ 8 ಜೋಡಿ ಬೇಕು, ಅದೇಗೋ ಆಗುತ್ತೆ ಬಿಡಿ ಅಣ್ಣ ಅಂತ ಹೇಳ್ತಾನೆ. ಆಗ ಪೊಲಿಟಿಷಿಯನ್ನು ಇವನು ಯಾರು ಅಂತ ಹೇಳ್ಬಿಟ್ಟು ಸೂರ್ಯ ಕಡೆ ತೋರಿಸಿ ಕೇಳ್ತಾನೆ. ಆಗ ಇವನು ನನ್ನ ಫ್ರೆಂಡು ಅಣ್ಣ ಸೂರ್ಯ ಅಂತ ಹೇಳ್ಬಿಟ್ಟು ಆಟೋ ಓಡಿಸ್ತಾನೆ ಅಂತ ಹೇಳಿದಾಗ, ಆಗ ಪೊಲಿಟಿಷಿಯನ್, ಓ ಹೌದಾ, ನಿನಗೆ ಮುನಿಯಮ್ಮ ಓಕೆನೇನೋ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಸೂರ್ಯ, ಮುನಿಯಮ್ಮನ ಯಾರು ಅಂತ ಹೇಳಿದಾಗ, ನನಗೆ ಗೊತ್ತಿರೋಳೆ ಕಣೋ, ನೀನು ಹೂವನ್ನು ಸಾಕು ತಾಳಿ ಕಟ್ಟಿಸ್ಬಿಡೋಣ ಅಂತ ಹೇಳಿದಾಗ ಸೂರ್ಯ, ನನಗೆ ಮುನಿಯಮ್ಮ ಬೇಡ ಅಣ್ಣ, ಮೀನಮ್ಮ ಇದ್ದಾಳೆ ಅಂತ ಹೇಳ್ತಾನೆ. ಆಗ ಸರಿ, ನಿನ್ನ ಹೆಂಡ್ತಿನ ಕರ್ಕೊಂಬಂದು ಇನ್ನೊಂದ್ಸಲ ಮದುವೆ ಆಗ್ಬಿಡು, ಆದರೆ 2 ಬಿರಿಯಾನಿ 500 ರೂಪಾಯಿ ಕ್ಯಾಶ್ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಈಗ ಒಂದ್ಸಲಿ ಆಗಿ ಅನುಭವಿಸ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಬೇಡ ಅಣ್ಣ ಅಂತ ಹೇಳ್ತಾನೆ. ಆಗ ಸರಿ ಆಯಿತು ಬಿಡು ಅಂತ ಹೇಳಿ ಪೊಲಿಟಿಷಿಯನ್ನು 250 ಜೋಡಿಗಿನ್ನ ಜಾಸ್ತಿ ಆಗಲಿ, ಆದರೆ ಅದಕ್ಕಿಂತ ಕಡಿಮೆ ಆಗಬಾರ್ದು, ಇನ್ನೂ 8 ಜೋಡಿ ಹೊಂದಿಸ್ಬೇಕು ಅಂತ ಹೇಳ್ತಿದ್ದಲ್ಲ, ಹೇಗಾದರೂ ಮಾಡಿ ಹೊಂದಿಸು ಅಂತ ಹೇಳ್ತಾನೆ. ಹಾಗೆ ಹೂವಿನ ಆರ್ಡರ್ ಬಗ್ಗೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಅಣ್ಣ ಹೂವಿನ ಆರ್ಡರ್ ಕೊಟ್ಟಿರೋನು ಪಕ್ಕದ ಮನೆ ಹುಡುಗಿ ಕರ್ಕೊಂಡು ಓಡೋಗಿದ್ದಾನೆ ಅಂತ ಹೇಳಿದಾಗ ಪೊಲಿಟಿಷಿಯನ್ನು, ನಾನೇ ಫ್ರೀಯಾಗಿ ಮದುವೆ ಮಾಡಿಸ್ತಿದ್ನಲ್ವ ಅಂತ ಹೇಳ್ತಾನೆ. ಈಗ ಹಾರಕ್ಕೇನೋ ಮಾಡೋದು, ನೀವೆಲ್ಲ ಸೇರಿ ನನ್ನ ತಲೆ ಮೇಲೆ ಚಪ್ಪಟಿ ಕಲ್ಲು ಎಳೆದ್ಬಿಟ್ರಿ ಅಂತ ಹೇಳ್ತಾನೆ. ಆಗ ಗೆಳೆಯ, 500 ಹಾರ ಯಾರು ತಂದು ಕೊಡ್ತಾರೆ ಅಂತ ಹೇಳಬೇಕಾದ್ರೆ, ಅಣ್ಣ ಸೂರ್ಯನ ಹೆಂಡ್ತಿ ಕಟ್ತಾಳೆ ಹೂನ, ಇವರು ರೆಡಿ ಮಾಡಿಕೊಡ್ತಾರೆ ಅಂತ ಅಂದಾಗ ನಿನ್ನ ಕೈನಲ್ಲಿ ಆಗುತ್ತಾ ಅಂತ ಹೇಳ್ಬಿಟ್ಟು ಸೂರ್ಯನ ಆ ಪೊಲಿಟಿಷಿಯನ್ ಕೇಳ್ತಾನೆ. ಆಗ ಹ್ಞೂ ಅಣ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಒಪ್ಕೊಳ್ತಾನೆ. ಆಗ ಪೊಲಿಟಿಷಿಯನ್ ಇವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನಾಳೆ ದಿನ ಕೈ ಕೊಡಬಾರ್ದು ಅಂತ ಹೇಳ್ತಾನೆ. ಆಗ ಅಣ್ಣ ಒಂದ್ಸತಿ ಒಪ್ಕೊಂಡೆ ಅಂದರೆ ಪ್ರಾಣ ಹೋದ್ರೂ ಕೂಡ ನಾನು ಆ ಕೆಲಸನ ಕೈ ಬಿಡಲ್ಲ ಅಂತ ಹೇಳಿದಾಗ ಸರಿ ಆಯಿತು ಓಕೆ ನಂಬಿಕೆ ಇದೆ ತಗೋ, ಇದನ್ನು 20,000 ಅಡ್ವಾನ್ಸ್ ಅಂತ ಇಟ್ಕೊ, ನಾಳೆ ಹಾರ ರೆಡಿ ಮಾಡಿಕೊಡು ಅಂತ ಹೇಳಿದಾಗ ಆಯಿತು ಅಂತ ಹೇಳ್ಬಿಟ್ಟು ಹಾಗೆಯೇ ನಿನ್ನಿಂದ ತುಂಬ ಉಪಕಾರ ಆಯಿತು ಗೆಳೆಯ ಅಂತ ಹೇಳ್ಬಿಟ್ಟು ಆ ಗೆಳೆಯಂಗೂ thanks ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ನೆಕ್ಸ್ಟು ಸೂರ್ಯ ಅಪ್ಪ ಅಪ್ಪ ಅಂತ ಬಂದು ರಂಗನಾಥ್ನ ತಪ್ಕೊಳ್ತಾನೆ. ಆಗ ರಂಗನಾಥ್ ಏನಾಯಿತು ಅಂತ ಕೇಳ್ತಾರೆ. ಆಗ ಹೇಳ್ತೀನಪ್ಪ ಹೂವಮ್ಮನ ಕರಿಯಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ನೀನೇ ಕರಿಬೋದಲ್ಲ ಅಂತ ಹೇಳಿದಾಗ ಕರಿಯಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಮೀನಾ ಮೀನಾ ಸ್ವಲ್ಪ ಬಾರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅಷ್ಟರಲ್ಲಿ ಮೀನಾ ಕೂಡ ಬರ್ತಾಳೆ. ಆಗ ಸೂರ್ಯ ರಂಗನಾಥ್ ಅವ್ರನ್ನ ಸೋಫಾ ಮೇಲೆ ಕೂರಿಸ್ತಾನೆ. ಆಗ ಮೀನಾ ಹೇಳಿ ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಏನು ಹೇಳೋದು, ಸೂರ್ಯ ಏನೋ ಮಾತಾಡ್ಬೇಕಂತೆ ಅದಕ್ಕೆ ಕರೆದೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹಾರ ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಬಂದಿದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಮೀನಾಗೆ ಹೇಳ್ತಾನೆ. ಆಗ ಮೀನಾ ಎಷ್ಟು ಹಾರ ಅಂತ ಕೇಳಿ ಮಾವ, ಮದುವೆಗ ಅಥವಾ ಫಂಕ್ಷನ್ಗ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ 500 ಹಾರ ಬೇಕು ಅಂತ ಹೇಳ್ತಾನೆ. 500 ಅಂತ ಹೇಳ್ಬಿಟ್ಟು ಮೀನಾ ಸುಮ್ಮನೆ ತಮಾಷೆ ಮಾಡಬೇಡಿ ಅಂತ ಹೇಳಿ ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ 500 ಹಾರನ ಸುಮ್ಮನೆ ತಮಾಷೆ ಮಾಡಬೇಡ ಅಂತ ಹೇಳ್ತಿದ್ದಾಳೆ ಕಣೋ, ಏನು ಆಟ ಆಡ್ತಿದ್ಯಾ ಅಂತ ಹೇಳಿದಾಗ ಸೂರ್ಯ ಹ್ಞೂ ಕಬಡ್ಡಿ ಕುಂಟೆಬಿಲ್ಲೆ ಖೋಖೋ ಆಡ್ತಾಯಿದ್ದೀನಿ, ದೊಡ್ಡ ಆರ್ಡರ್ ತಂದಿದ್ದೀನಿ, ಆದರೂ ಕೂಡ ನೀನು ನನ್ನ ನಂಬ್ತಾ ಇಲ್ವಲ್ಲ ಅಂತ ಹೇಳಿದಾಗ ರಂಗನಾಥ್ ಎಷ್ಟು ಹಾರನೋ ಯಾರೋ ತಗೊಳ್ತಾರೆ ಅಂತ ಹೇಳಿ ಕೇಳಿದಾಗ ಸೂರ್ಯ ಅಪ್ಪ ನನ್ನ ಫ್ರೆಂಡ್ ಪೊಲಿಟಿಕಲ್ ಪಾರ್ಟಿನಲ್ಲಿ ಇದ್ದಾನೆ ಅಂತ ಹೇಳಿದ್ನಲ್ಲ, ಪಾರ್ಟಿ ಲೀಡರು 250 ಜೋಡಿಗೆ ಮದುವೆ ಮಾಡಿಸ್ತಿದ್ದಾರಂತೆ, ಅದಕ್ಕೆ 500 ಹಾರಕ್ಕೆ ಆರ್ಡರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ನೋಡಿ ಇಲ್ಲಿ 20,000 ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ರಂಗನಾಥ್ ಕೈಗೆ ದುಡ್ಡು ಕೊಡ್ತಾನೆ. ಆಗ ರಂಗನಾಥ್ ಅದನ್ನು ಮೀನಾ ಕೈಗೆ ಕೊಡ್ತಾರೆ. ಆಗ ಸೂರ್ಯ ಒಂದು ಹಾರಕ್ಕೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರಂಗನಾಥ್ ಕೂಡ ಎಷ್ಟಾಗುತ್ತಮ್ಮ ಹಾರಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೀನಾ ಗೌರಿ ಹಬ್ಬಕ್ಕೊಂಥರ ಯುಗಾದಿ ಹಬ್ಬಕ್ಕೊಂಥರ ರೇಟ್ ಇರುತ್ತೆ ಮಾವ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಒಟ್ಟಿಗೆ ಒಂದು ಹಾರಕ್ಕೆ ಎಷ್ಟಾಗುತ್ತೆ ಅಂತ ಕರೆಕ್ಟಾಗಿ ಲೆಕ್ಕ ಕೇಳಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಒಂದು ಹಾರಕ್ಕೆ 500 ಆಗುತ್ತೆ ಮಾವ, 500 ಹಾರಕ್ಕೆ 2.5 ಲಕ್ಷ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಅಷ್ಟೊಂದು ಹಾರನ ಹೇಗೆ ರೆಡಿ ಮಾಡೋಕ್ಕಾಗುತ್ತೆ 2 ದಿನದಲ್ಲಿ ಅಂತ ಕೇಳ್ತಾಳೆ. ಆದರೂ ರೆಡಿ ಮಾಡಿದ್ರು ಹೇಗೆ ತಗೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ. ಆಗ ನಾನು ಹೇಗೋ ತಗೊಂಡು ಹೋಗ್ತೀನಿ, ಹಾರ ರೆಡಿ ಮಾಡ್ಕೊಡೋಕೆ ಹೇಳಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅಯ್ಯೋ ಮಾವ ಮಾವ ಅಪ್ಪ ಅಪ್ಪ ಅಂತ ಕರೆಯೋ ಬದಲು ರಾಮ ರಾಮ ಅಂತ ಕರೆದಿದ್ದರೆ ಸದ್ಗತಿನಾರು ಸಿಕ್ತಿತ್ತು ಇಬ್ಬರಿಗೂ. ಆಹಾ ಹೇಗಿದ್ದೀರಪ್ಪ, ಸುಮ್ಮನೆ ನನ್ನ ನೆಪಕ್ಕೆ ಮಧ್ಯೆ ನಿಲ್ಲಿಸ್ಕೊಂಡು ನೀವಿಬ್ಬರೇ ಮಾತಾಡ್ತಾ ಇದ್ದೀರಾ, ಹೇಗಿದೆ ಹಣೆ ಬರಹ, ನಿಮ್ಮ ಸವಾಸ ಸಾಕಪ್ಪ ಸಾಕು, ಏನು ತಮಾಷೆ ಮಾಡ್ತೀರೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ರೋಹಿಣಿ ಆಗಲ್ಲ ಮನೋಜ್, ಏನೋ ನನಗೋಸ್ಕರ ಮನೆನ ಅಡ ಇಟ್ಟರು ಅಂತ ಹೇಳ್ಬಿಟ್ಟು ವಿಧಿ ಇಲ್ದಲೆ ನಮ್ಮ ಅಪ್ಪನ ಹತ್ರ ದುಡ್ಡು ಕೇಳಬೇಕಾಯ್ತು, ಈಗ ನಿನ್ನ ಅಳಿಯಂಗೆ ದುಡ್ಡು ಬೇಕು ಅಂತಂದರೆ ನಾಲಾಯಕ್ನ ಮದುವೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಬೈತಾರೆ ಅಂತ ಹೇಳ್ತಾಳೆ. ಆಗ ಮನೋಜ್ ನೋಡು ರೋಹಿಣಿ, ಜೀವನದಲ್ಲಿ ತಲೆ ಎತ್ತಿ ನಡಿಬೇಕು ಅಂದರೆ ತಲೆ ತಗ್ಸಿ ನಡೆಯೋದನ್ನು ಕಲ್ತಿರ್ಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ ಇದನ್ನು ನೀವು ಕೆಲಸ ಮಾಡಬೇಕಾದ್ರೆ ನೆನಪು ಬರಲಿಲ್ವಾ ನಿಮಗಿದು ಅಂತ ಹೇಳ್ತಾಳೆ. ಹಾಗೆ ಯಾವುದಾದ್ರೂ ಕೆಲಸಕ್ಕೆ ಸೇರಿ ನಾಲ್ಕು ಕಾಸು ಸಂಪಾದನೆ ಮಾಡಿ, ಆಗ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಮನೆ ಬಾಗಿಲುವರೆಗೂ ಸಾಲಗಾರರು ಬರೋ ಹಾಗೆ ಆಗಿದೆ, ಮರ್ಯಾದೆ ಇರಬೇಕು, ಹಾಗೆ ಸಾಲ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇರಬೇಕು, ಇಲ್ಲ ಅಂತಂದರೆ ಮನುಷ್ಯನಾಗಿ ಹುಟ್ಟಿ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ಅವಳ ಪಾಡಿಗೆ ಅವಳು ನಡ್ಕೊಂಡ್ ಬರ್ತಾ ಇರ್ತಾಳೆ.
ಆಗ ಬ್ಯಾಂಕಿಂದ ಸಾಲ ತಗೊಂಡಿರ್ತಾಳೆ ಇವಳು. ಆ ಸಾಲ ಕೊಟ್ಟವರು ಬೈಕ್ನಲ್ಲಿ ಬಂದು ಅಡ್ಡ ಹಾಕ್ತಾರೆ ರೋಹಿಣಿನ. ಆಗ ಮನೋಜ್, ಹಲೋ ಮಿಸ್ಟರ್, ಯಾರೇ ನೀವು ಅಂತ ಹೇಳಿ ಕೇಳಿದಾಗ ಅವ್ರು ನೀವ್ಯಾರು ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ತಾರೆ. ಆಗ ನಾನು ಇವಳು ಗಂಡ ಅಂತ ಹೇಳ್ತಾನೆ. ಆಗ ಅವರು, ಏನಮ್ಮ ಗಂಡನಿಂದ ಎಲ್ಲ ವಿಷಯ ಮುಚ್ಚಿಟ್ಟಿರೋ ಥರ ಕಾಣಿಸ್ತಾ ಇದೆ, ಅಂದಾಗೆ ಏನು ಸತ್ಯ ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾನೆ. 3 ವರ್ಷದ ಹಿಂದೆ ಬ್ಯಾಂಕಿಂದ 3.5 ಲಕ್ಷ ಸಾಲ ತಗೊಂಡಿದ್ರು, ಅದು ನೆನಪಿದೆಯೋ ಇಲ್ವೋ ಇವ್ರಿಗೆ ಗೊತ್ತಿಲ್ಲ, ಫೋನ್ ನಂಬರು ಚೇಂಜ್ ಮಾಡಿದ್ದಾರೆ, ಹಾಗೆ ಮನೆ ಕೂಡ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದಾಗ ರೋಹಿಣಿಗೆ ಗಾಬರಿ ಆಗುತ್ತೆ. ಆಗ ಅವರು ಆಧಾರ್ ಕಾರ್ಡನ್ನ ಇಟ್ಕೊಳ್ಳಿ, ಅದ್ರ ಫೋಟೋ ತಗೊಳ್ತೀವಿ, ಆದಷ್ಟು ಬೇಗ ದುಡ್ಡನ್ನ ಕಟ್ಟಿ, ಇಲ್ಲ ಅಂತಂತಂದರೆ ನಿಮ್ಮ ಗಂಡ ಜೈಲಿಗೆ ಹೋಗಬೇಕಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಮನೋಜು ಮರ್ಯಾದೆ ಇರಬೇಕು, ಸಾಲ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇರಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳಿದ್ನೇನೆ ಅವಳಿಗೆ ತಿರುಗಿಸಿ ಹೇಳ್ತಾನೆ. ಆಗ ರೋಹಿಣಿ, ನಾನೇನು ಯಾವಳಿಗೋ ಹೋಗಿ ದುಡ್ಡು ಕೊಟ್ಟು ಬಂದಿಲ್ಲ, ಪೂಜಾ ತಾಯಿಗೆ ಹುಷಾರಿರಲಿಲ್ಲ, ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ 3.5 ಲಕ್ಷ ಸಾಲ ತೆಗೆದಿದ್ದೆ, ತೀರಿಸ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಹಾಗೆಯೇ ಆ ಮನೋಜ್ಗೆ, ಸಾರಿ ಮನೋಜ್, ನಾನು ಕೇವಲವಾಗಿ ಮಾತಾಡ್ಬಿಟ್ಟೆ ಅಂತ ಹೇಳಿದಾಗ, ನನ್ನ ಸ್ಥಿತಿ ಇಷ್ಟ ಇರೋದನ್ನೇ ಹೇಳಿದ್ಯಾ ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಅವ್ನು ಬರ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ರೋಹಿಣಿ ಶಾಂತಿಗೆ ಫೇಸ್ ಪ್ಯಾಕ್ ಹಾಕ್ತಾ ಇರ್ತಾಳೆ. ಆಗ ಮೀನಾ ರೋಹಿಣಿ ಅವರೇ ಬಿಸಿನೀರು ಅಂತ ಹೇಳಿ ಬರ್ತಾಳೆ. ಆಗ ರೋಹಿಣಿ, ಸರಿ ಅದನ್ನ ಅಲ್ಲೇ ಇಟ್ಬಿಡಿ ಕಾಟ್ ಮೇಲೆ ಅಂತ ಹೇಳ್ತಾಳೆ. ಆಗ ನೀವೇನಾದರೂ ಹಾಕೊಂತೀರಾ ಫೇಸ್ ಪ್ಯಾಕ್ ಅಂತ ಕೇಳಿದಾಗ ಮೀನಾಗೆ ಇಲ್ಲ, ನಾನು ಮದುವೆನಲ್ಲಿ ಹಾಕೊಂಡಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಶಾಂತಿ, ಹ್ಞೂ ಅದು ಲತ್ನಳ್ಳಿ ಲಕ್ಕಮ್ಮದೇವಿ ಹೇಳಿದ್ಕೆ, ಇಲ್ಲ ಅಂತಂದಿದ್ರೆ ಕರಿ ಕೋಳಿ ಥರ ಹಾಗೆ ಹಸೆಮಣೆಗೆ ಬಂದಿರ್ತಿದ್ಲು ಅಂತ ಹೇಳ್ತಾಳೆ. ಆಗ ರೋಹಿಣಿ ಮತ್ತೆ ಯಾವತ್ತೂ ಹಚ್ಚೆ ಅಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಕಡಲೆ ಹಿಟ್ಟು ಹಚ್ಕೊತೀನಿ, ಹಾಗೆ ಸೌತೆಕಾಯಿ ಇಟ್ಕೊತೀನಿ, ಕಣ್ಣಿಗೆ ಬಿಸಿ ನೀರು ಕುಡಿತೀನಿ, ಹಾಗೆ ನಮ್ಮ ತಾಯಿ ಹಸಿರು ತರಕಾರಿ ತಿನ್ನೋಕೆ ಹೇಳಿದ್ದಾರೆ ಅಂತ ಹೇಳಿದಾಗ ಶಾಂತಿ, ಹ್ಞೂ ಇವರಮ್ಮ ಕಾರ್ಮೆಟಾಲಜಿಸ್ಟ್ ನೋಡು, ಅದಕ್ಕೆ ಹೇಳಿರ್ತಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅದು ಕಾರ್ಮೆಟಾಲಜಿಸ್ಟ್ ಅಲ್ಲ ಅದೇ ಡರ್ಮಟಾಲಜಿಸ್ಟ್ ಅಂತ ಹೇಳ್ತಾಳೆ. ಆಗ ಶಾಂತಿ ಅದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಹೇಳ್ತಾಳೆ. ಅಲ್ಲಿಂದ ಮೀನಾ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ರಾತ್ರಿ ಆಗಿರುತ್ತೆ. ಆ ಟೈಮ್ನಲ್ಲಿ ಕರೆಂಟ್ ಕೂಡ ಹೋಗಿರುತ್ತೆ. ಆಗ ಮೀನಾ ಕ್ಯಾಂಡಲ್ನ ಹಿಡ್ಕೊಂಡು ಬಂದು ಕ್ಯಾಂಡಲ್ ಹಚ್ಚುತ್ತಾ ಇರ್ತಾಳೆ. ಆಗ ಸೂರ್ಯ ಕೂಡ ಬರ್ತಾನೆ, ಕ್ಯಾಂಡಲ್ ಹಚ್ಚಲಿಕ್ಕೆ ಸಹಾಯ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಶಾಂತಿ ಕರೆಂಟ್ ಹೋಗಿದ್ದು ನೋಡ್ಬಿಟ್ಟು ಏನಾಯ್ತ್ರೋ ಅಂತ ಹೇಳ್ಬಿಟ್ಟು ಹಾಲಿಗೆ ಬಂದು ಸೂರ್ಯನ ಕಡೆ ಕೇಳ್ತಾ ಇರ್ತಾಳೆ. ಆಗ ಸೂರ್ಯ ಶಾಂತಿ ಮುಖ ನೋಡ್ಬಿಟ್ಟು ಕಿರ್ಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಮೀನಾ ಕೂಡ ಕಿರ್ಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಮನೋಜ್ ಯಾಕೋ ಹಿಂಗೆ ಕಿರ್ಚ್ಕೊತಾ ಇದೆಯಾ ಅಂತ ಹೇಳ್ಬಿಟ್ಟು ಬರ್ತಾನೆ. ಆಗ ಸೂರ್ಯ ಮನೋಜ್ಗೆ ನೋಡೋ ಅಲ್ಲಿ ಅಂತ ಹೇಳ್ಬಿಟ್ಟು ಶಾಂತಿ ಮುಖನ ತೋರಿಸ್ತಾನೆ. ಆಗ ಶಾಂತಿ ಮುಖನ ನೋಡ್ಬಿಟ್ಟು ಮನೋಜ್ ಕೂಡ ಕಿರ್ಚ್ಕೊಳ್ಳೋಕೆ ಅಂತ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಸೂರ್ಯನ ಸೊಂಟಕ್ಕೆ ಹತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.